ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ಒಂದು ವಿಶೇಷ ಸಂಚಿಕೆಯನ್ನು ನಿಮಗಾಗಿ ಸಾದರಪಡಿಸ್ತಾ ಇದ್ದೀವಿ. ಒಬ್ಬ ಸೂಪರ್ ಸ್ಟಾರ್ ಬಗ್ಗೆ ಇವತ್ತಿನ ಈ ಸಂಚಿಕೆ ನಿಮಗೆ ಒಂದು ಬೆಳಕು ಚೆಲ್ಲುವ ಮಾಹಿತಿಯನ್ನು ನೀಡ್ತಾ ಇದೆ. ನೋಡಿ, ಭಾರತದಲ್ಲಿ ಸೂಪರ್ ಸ್ಟಾರ್ ಅಂದ ಕೂಡಲೇ ಇತಿಹಾಸಕಾರರು ತೆಗೆದುಕೊಳ್ಳುವ ಹೆಸರು ಹಿಂದಿ ಬೆಳ್ಳಿ ತೆರೆಯ ಸೂಪರ್ ಸ್ಟಾರ್ ರಾಜೇಶ್ ಖನ್ನಾ ಅವರನ್ನು. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಎರಡು ವರ್ಷಗಳ ಕಾಲ ಸತತವಾಗಿ ಹದಿನೇಳು ಯಶಸ್ವಿ ಚಿತ್ರಗಳನ್ನು ರಾಜೇಶ್ ಖನ್ನಾ ಅವರು ಕೊಡ್ತಾರೆ. ಅದರಲ್ಲಿ ಹದಿನೈದು ಚಿತ್ರಗಳಲ್ಲಿ ಅವರು ಸೋಲೋ ನಾಯಕರು, ಎರಡು ಚಿತ್ರಗಳಲ್ಲಿ ಮಾತ್ರ ಅವರ ಜೊತೆಗೆ ಬೇರೆ ನಾಯಕರು ಇರ್ತಾರೆ. ಅಂಥದ್ದೊಂದು ಯಶಸ್ಸನ್ನು ಹಿಂದೆ ಯಾರೂ ಕೊಟ್ಟಿರಲಿಲ್ಲವಾದ್ದರಿಂದ ರಾಜೇಶ್ ಖನ್ನಾ ಅವರನ್ನು ಮೊದಲ ಸೂಪರ್ ಸ್ಟಾರ್ ಅಂತ ಕರೀತಾರೆ. ಆದರೆ ನಿಜವಾಗಿಯೂ ಭಾರತೀಯ ಬೆಳ್ಳಿ ತೆರೆಯ ಮೊದಲ ಸೂಪರ್ ಸ್ಟಾರ್ ಯಾರು ಅಂತ ನೋಡೋಕೆ ಹೋದರೆ ಮೊದಲ ಸೂಪರ್ ಸ್ಟಾರ್ ಹಿಂದಿಯವರಲ್ಲ, ನಮ್ಮ ದಕ್ಷಿಣ ಭಾರತದವರು, ನೆರೆಯ ತಮಿಳುನಾಡಿನವರು. ಅವರ ಬಗ್ಗೆ ಇವತ್ತಿನ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತಷ್ಟು ಸೋಜಿಗದ ಸಂಗತಿ ಅಂದರೆ, ಈ ಸೂಪರ್ ಸ್ಟಾರ್ ಹುಟ್ಟಿಗೆ ಕಾರಣರಾದ ಅನೇಕ ನಿರ್ದೇಶಕರ ಪೈಕಿ ನಮ್ಮ ಕನ್ನಡದವರೇ ಆದಂಥ ಒಬ್ಬ ನಿರ್ದೇಶಕರು ಕೂಡ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಮುಂದೆ ಈ ಸೂಪರ್ ಸ್ಟಾರ್ ಒಂದು ಕೊಲೆ ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡು ನರಳ್ತಾರೆ. ಆ ಎಲ್ಲ ವಿವರಗಳನ್ನು ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಹತ್ತನೇ ಇಸ್ವಿ ಮಾರ್ಚ್ ಒಂದನೇ ತಾರೀಕು ಮಾಯಾವರಂನಲ್ಲಿ ಈ ಚಿನ್ನದ ಕೆಲಸ ಮಾಡುವ ಆಚಾರಿಗಳಿರ್ತಾರಲ್ಲ, ಅಂಥದ್ದೊಂದು ಕುಟುಂಬದಲ್ಲಿ ಕೃಷ್ಣಮೂರ್ತಿ ಆಚಾರಿ ಹಾಗೂ ಮಾಣಿಕಮ್ಮಾಳವರ ಪುತ್ರರಾಗಿ ಜನಿಸಿದವರು ತ್ಯಾಗರಾಜ ಭಾಗವತರವರು. Mayavaram Krishnamurthy Tyagaraja Bhagavatar, M K T ಎಂದೇ ಪ್ರಸಿದ್ಧರಾದವರು. ಬಾಲ್ಯದಲ್ಲಿ ಅವರಿಗೆ ಮನೆಯಲ್ಲಿ ಶಾಲೆಗೆ ಕಳಿಸ್ತಾರೆ, ಆದರೆ ವಿದ್ಯೆಯ ಕಡೆಗಿಂತ ಸಂಗೀತದ ಕಡೆ ಹೆಚ್ಚು ಗಮನ ಇರುತ್ತೆ. ಅವರ ಸಂಗೀತಾಸಕ್ತಿಯನ್ನು ನೋಡಿ ತಂದೆಗೆ ಕೋಪ ಬರ್ತಾ ಇರುತ್ತೆ. ಯಾಕೆಂದರೆ ಒಂದು ಸಂಪ್ರದಾಯಸ್ಥ ಕುಟುಂಬದಲ್ಲಿ ಸಂಗೀತ, ಅಭಿನಯ ಇವುಗಳನ್ನೆಲ್ಲ ಪ್ರೋತ್ಸಾಹಿಸುವಂಥ ಮನಸ್ಥಿತಿ ಅವತ್ತಿರಲಿಲ್ಲ. ಹಾಗಾಗಿ ಅವರು ಮನೆಯಲ್ಲಿ ಕೂತು ಇವನು ಕೆಲಸ ಕಲ್ತ್ರೆ ಸಾಕು, ಸ್ಕೂಲಿಗೆ ಹೋದರೆ ಸಾಕು ಅನ್ನುವ ಒಂದು ಮನೋಭಾವವನ್ನು ಹೊಂದಿರ್ತಾರೆ. ಒಂದು ಮಾಹಿತಿಯ ಪ್ರಕಾರ ತ್ಯಾಗರಾಜ ಭಾಗವತರವರು ಬಾಲಕರಾಗಿದ್ದಾಗ ಅಂಗಡಿಯಲ್ಲಿಯೇ ಕೂತು ಹಾಡ್ತಾ ಇರ್ತಾರೆ. ಅವರ ಕಂಠಸಿರಿಯನ್ನು ಕೇಳಿ ಊರಿನ ಎಷ್ಟೋ ಜನ ಅಂಗಡಿಗೆ ಬಂದು ಅಲ್ಲಿ ಗುಂಪು ಸೇರ್ತಾ ಇರ್ತಾರೆ. ಇದನ್ನು ನೋಡಿದ ತ್ಯಾಗರಾಜ ಭಾಗವತರವರ ತಂದೆಗೆ ತನ್ನ ಮಗನಲ್ಲಿ ಕೂಡ ಸಂಗೀತದ ಒಂದು ಜ್ಞಾನ ಇದೆ ಅನ್ನುವ ಅರಿವು ಬಂದು ಅವರನ್ನು ಸಂಗೀತ ಶಿಕ್ಷಣಕ್ಕೆ ಸೇರಿಸ್ತಾರೆ ಅಂತ ಒಂದು ಮಾಹಿತಿ ಹೇಳುತ್ತೆ. ಇನ್ನೊಂದು ಮಾಹಿತಿಯ ಪ್ರಕಾರ ಈ ಶಾಲೆಯಿಂದ ವಿಮುಖರಾಗಿ ತ್ಯಾಗರಾಜ ಭಾಗವತರವರು ಬಾಲ್ಯದಲ್ಲಿಯೇ ಮನೆ ಬಿಟ್ಟು ಹೋಗ್ತಾರೆ. ಹೋಗಿ ಯಾವುದೋ ನಾಟಕ ಕಂಪನಿಯನ್ನು ಸೇರ್ಕೋತಾರೆ. ಅಲ್ಲಿ ಹಾಡುಗಳನ್ನು ಹೇಳ್ತಾ ಇರ್ತಾರೆ, ಕಚೇರಿ ಮಾಡ್ತಾ ಇರ್ತಾರೆ. ಹಾಗೆ ಸಾವಿರಾರು ಜನ ಅವರದ್ದೊಂದು ಕಚೇರಿಯಲ್ಲಿ ತಲೆದೂಗ್ತಾ ಇರುವಾಗ ಅವರ ತಂದೆ ಅದನ್ನು ನೋಡಿ ತನ್ನ ಮಗ ಕೂಡ ಸಂಗೀತದಲ್ಲಿ ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾನೆ ಅಂತ ಹೇಳಿ ಅವನನ್ನು ಮತ್ತೆ ಮನೆಗೆ ಕರ್ಕೊಂಬಂದು ಸಂಗೀತಾಭ್ಯಾಸವನ್ನು ಕೊಡಿಸಿದ್ರು ಅಂತ ಕೂಡ ಹೇಳುತ್ತೆ. ಈ ಮಾಹಿತಿಗಳಲ್ಲಿ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಯಾಕೆಂದರೆ ಸ್ವಾತಂತ್ರ್ಯ ಪೂರ್ವಕ್ಕೂ ಮೊದಲೇ ನಡೆದಂಥ ಘಟನೆಗಳು, ಅವತ್ತಿಗೆ ಸೋಷಿಯಲ್ ಮೀಡಿಯಾಗಳು ಇರಲಿಲ್ಲ, ವೃತ್ತಪತ್ರಿಕೆಗಳೇ ಅಲ್ಲೊಂದು ಇಲ್ಲೊಂದು ಇದ್ದಂಥ ಕಾಲ. ಅಂಥ ದಿನಗಳಲ್ಲಿ ನಡೆದ ಸಂಗತಿಗಳನ್ನು ದಾಖಲಿಸಿಡುವಂಥ ಕೆಲಸ ಕೆಲವರಿಂದ ಆಗಿದೆ. ಆ ದಾಖಲೆಗಳನ್ನು, ಮಾಹಿತಿಗಳನ್ನು ಆಧರಿಸಿಯೇ ನಾವು ಇವತ್ತು ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಎಂ ಕೆ ಟಿ ಎಂದೇ ಹೆಸರಾದಂಥ ತ್ಯಾಗರಾಜ ಭಾಗವತರವರು ಒಟ್ಟಾರೆಯಾಗಿ ಬಾಲ್ಯದಲ್ಲಿಯೇ ಸಂಗೀತದ ಕಡೆಗೆ ಆಕರ್ಷಿತರಾಗ್ತಾರೆ, ನಾಟಕ ಕಂಪನಿಯನ್ನು ಸೇರ್ತಾರೆ. ಒಂದು ನಾಟಕ ಕಂಪನಿಯಲ್ಲಿ ಇವರು ಹರಿಶ್ಚಂದ್ರ ನಾಟಕದಲ್ಲಿ ಲೋಹಿತದಾಸನ ಪಾತ್ರವನ್ನು ಮಾಡ್ತಾರೆ. ಮುಂದೆ ನಾಟಕ ಕಂಪನಿಗಳಲ್ಲಿಯೇ ಅಭಿನಯಿಸ್ತಾ ಇರುವಾಗ ಪಾವಲಕೋಡಿ ಎನ್ನುವ ಒಂದು ನಾಟಕದಲ್ಲಿ ಅರ್ಜುನನ ಪಾತ್ರವನ್ನು ನಿರ್ವಹಿಸ್ತಾ ಇರ್ತಾರೆ. ಅವರ ಈ ಅರ್ಜುನನ ಪಾತ್ರ ನಿರ್ವಹಣೆಯನ್ನು ನೋಡಿದ ಇಬ್ಬರು ನಿರ್ಮಾಪಕರು ಅವರನ್ನೇ ಮುಖ್ಯ ಪಾತ್ರದಲ್ಲಿ ಇಟ್ಕೊಂಡು ಪಾವಲಕೋಡಿ ಚಿತ್ರವನ್ನು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತೆರೆಗೆ ತರ್ತಾರೆ. ಆ ಚಿತ್ರ ಒಂದು ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮುವ ಮೂಲಕ ಎಂ ಕೆ ತ್ಯಾಗರಾಜ ಭಾಗವತರವರು ತಮಿಳಿನ ಒಬ್ಬ ಸ್ಟಾರ್ ಆಗಿ ನೆಲೆಗೊಳ್ತಾರೆ. ಕನ್ನಡದಲ್ಲಿ ಡಾಕ್ಟರ್ Raj Kumar ಅವರು ಬಾಲ ಪಾತ್ರದಲ್ಲಿ ಅಭಿನಯಿಸಿದ ಭಕ್ತ ಪ್ರಹ್ಲಾದ ಚಿತ್ರವನ್ನು ನಿರ್ದೇಶನ ಮಾಡಿದ ಕೆ ಸುಬ್ರಹ್ಮಣ್ಯಂ ಅವರು, ಅವರೇ ಆ ಚಿತ್ರದ ನಿರ್ದೇಶಕರು. ಮುಂದೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ತ್ಯಾಗರಾಜ ಭಾಗವತರವರನ್ನೇ ನಾಯಕರನ್ನಾಗಿ ಇಟ್ಕೊಂಡು ನವೀನ ಸಾರಂಗಧರ ಎನ್ನುವ ಒಂದು ಚಿತ್ರವನ್ನು ಕೂಡ ನಿರ್ದೇಶನ ಮಾಡ್ತಾರೆ. ಆ ಚಿತ್ರವು ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ತ್ಯಾಗರಾಜ ಭಾಗವತರವರಿಗೆ ಆರಂಭದಲ್ಲಿಯೇ ಸಿಕ್ಕಂಥ ಈ ಯಶಸ್ಸು ಅದೇ ವರ್ಷ ಸತ್ಯಶೀಲನ್ ಎನ್ನುವ ಸಿನಿಮಾವನ್ನು ನಿರ್ಮಾಣ ಮಾಡೋದಕ್ಕೆ ಪ್ರೇರೇಪಣೆ ನೀಡುತ್ತೆ. ಆ ಮೂಲಕ ಅವರು ನಿರ್ಮಾಪಕರು ಕೂಡ ಆಗ್ತಾರೆ. ಮುಂದೆ ಅವರ ಈ ಯಶಸ್ಸಿನ ಒಂದು ಜೈತ್ರ ಯಾತ್ರೆ ಮುಂದುವರಿತಾ ಹೋಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಂಬಿಕಾಪತಿ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ತಿರು ನೀಲಕಂಠರ್, ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಅಶೋಕ್ ಕುಮಾರ್, ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಶಿವಕವಿ, ಈ ಎಲ್ಲ ಚಿತ್ರಗಳು ಕೂಡ ಯಶಸ್ಸಿನ ದಾರಿಯಲ್ಲೇ ಸಾಗುತ್ತೆ. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ತಮಿಳಿನಲ್ಲಿ ತೆರೆಗೆ ಬಂದಂಥ ಒಂದು ಅದ್ಭುತವಾದ ಚಿತ್ರ ಹರಿದಾಸ್, ಅದು ಮೂರು ದೀಪಾವಳಿಗಳನ್ನು ಥಿಯೇಟರ್ನಲ್ಲಿ ಕಾಣುವ ಮೂಲಕ ನೂರ ಹದಿನಾಲ್ಕು ವಾರಗಳು ಅಂದರೆ ಏಳ್ನೂರ ಎಂಬತ್ನಾಲ್ಕು ದಿನಗಳ ಪ್ರದರ್ಶನವನ್ನು ಕಂಡು ಸಾರ್ವಕಾಲಿಕ ದಾಖಲೆಯನ್ನು ನಿರ್ಮಾಣ ಮಾಡುತ್ತೆ. ನೋಡಿ, ನಾನು ಈ ಸಂಚಿಕೆಯ ಆರಂಭದಲ್ಲೇ ಹೇಳಿದ ಹಾಗೆ ಎಂ ಕೆ ತ್ಯಾಗರಾಜ ಭಾಗವತರವರು ಭಾರತದ ಒಬ್ಬ ಮೊದಲ ಸೂಪರ್ ಸ್ಟಾರ್ ಆಗಿ ರೂಪುಗೊಳ್ಳುವಲ್ಲಿ ನಮ್ಮ ಕನ್ನಡ ನಿರ್ದೇಶಕರ ಪಾಲು ಇದೆ ಅಂತ ಹೇಳಿದ್ನಲ್ಲ, ಅದು ಈ ಹರಿದಾಸ್ ಚಿತ್ರವನ್ನು ನಿರ್ದೇಶನ ಮಾಡಿದ ಸುಂದರ್ರಾವ್ ನಾಡಕರ್ಣಿಯವರು. ಅವರು ಮೂಲತಃ Karnataka ದವರು. ಮುಂದೆ ಕನ್ನಡದಲ್ಲಿ ಕೆಲವು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರೆ. ರಾಜ್ಕುಮಾರ್ ಅವರ ಅಭಿನಯದಲ್ಲಿ ಸಂತ ತುಕಾರಾಮ್ ಚಿತ್ರವನ್ನು ತೆರೆಗೆ ತಂದವರು ಇದೇ ಸುಂದರ್ರಾವ್ ನಾಡಕರ್ಣಿಯವರು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕನ್ನಡದ ಮೊದಲ ವಾಕ್ಚಿತ್ರವನ್ನು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತೆರೆಗೆ ತಂದರಲ್ಲ why we Rao ಅವರು, ಅವರು ನಿರ್ದೇಶನ ಮಾಡಿದಂಥ ಎಂ ಕೆ ತ್ಯಾಗರಾಜ ಭಾಗವತರವರ ನಾಯಕತ್ವದ ಒಂದು ಚಿತ್ರ ಚಿಂತಾಮಣಿ. ಆ ಚಿತ್ರ ಮೊದಲ ಬಾರಿಗೆ ಒಂದು ವರ್ಷಗಳ ಕಾಲ ಪ್ರದರ್ಶನವನ್ನು ಕಾಣುತ್ತೆ. ಆ ಮೂಲಕ ಎಂ ಕೆ ತ್ಯಾಗರಾಜ ಭಾಗವತರವರು ಒಬ್ಬ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮುತ್ತಾರೆ. ನೋಡಿ, ಬಾಲ್ಯದಲ್ಲಿಯೇ Karnataka ಸಂಗೀತವನ್ನು ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿರ್ತಾರೆ. ದೈವದತ್ತವಾಗಿ ಭಾಗವತರವರಿಗೆ ಒಂದು ಅದ್ಭುತವಾದ ಕಂಠ ಲಭ್ಯವಾಗಿರುತ್ತೆ. ಹಾಗಾಗಿ ತಮ್ಮ ನಾಟಕಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ತಮ್ಮ ಹಾಡುಗಳನ್ನು ತಾವೇ ಹಾಡ್ತಾ ಇರ್ತಾರೆ. ಅವರ ಈ ಸಿನಿಮಾ ಹಾಡುಗಳಲ್ಲದೆ ಬೇರೆ ಭಕ್ತಿಗೀತೆಗಳ ರೆಕಾರ್ಡ್ಗಳು ಸಹ ಅವತ್ತು ರೆಕಾರ್ಡ್ ಬ್ರೇಕಿಂಗ್ ರೀತಿಯಲ್ಲಿ ಮಾರಾಟವಾದಂಥ ಉದಾಹರಣೆಗಳಿದೆ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಏಳು ಬೀಳುಗಳು ಸಹಜ. ಎಂ ಕೆ ತ್ಯಾಗರಾಜ ಭಾಗವತರವರು ಬಾಲ್ಯದಿಂದ ಸಣ್ಣ ಪುಟ್ಟ ಕಷ್ಟಗಳನ್ನು ಎದುರಿಸಿ ಒಬ್ಬ ನಟರಾಗಿ ರೂಪುಗೊಳ್ತಾರೆ. ಬೆಳ್ಳಿ ತೆರೆಗೆ ಬಂದ ಆರಂಭದಿಂದಲೇ ಯಶಸ್ಸಿನ ಮೆಟ್ಟಿಲನ್ನು ಹತ್ತುತ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ನಲವತ್ನಾಲ್ಕು, ನಲವತ್ತೈದು ಹಾಗೂ ನಲವತ್ತಾರು ಈ ಮೂರೂ ದೀಪಾವಳಿಗಳಲ್ಲಿ ಹರಿದಾಸ್ ಚಿತ್ರ ಮದ್ರಾಸಿನ ಬ್ರಾಡ್ವೇಯ ಸನ್ ಥಿಯೇಟರ್ನಲ್ಲಿ ಒಂದೇ ಚಿತ್ರಮಂದಿರದಲ್ಲಿ ಸತತವಾಗಿ ಪ್ರದರ್ಶನವನ್ನು ಕಂಡು ಎಷ್ಟೋ ವರ್ಷಗಳ ಕಾಲ ಮುರಿಯದ ಒಂದು ದಾಖಲೆಯನ್ನು ನಿರ್ಮಾಣ ಮಾಡುತ್ತೆ. ತ್ಯಾಗರಾಜ ಭಾಗವತರವರು ನೋಡೋದಕ್ಕೆ ಸ್ಫುರದ್ರೂಪಿಯಾದ ಯುವಕ, ಜೊತೆಗೆ ಅವತ್ತಿನ ಸಿನಿಮಾಗಳಿಗೆ ಅಗತ್ಯವಿದ್ದಂಥ ಕುದುರೆ ಸವಾರಿ ಇದನ್ನೆಲ್ಲ ಕಲಿತಿದ್ದಂಥವ್ರು, ತಮ್ಮ ಚಿತ್ರಗಳಿಗೆ ತಾವೇ ಹಾಡುಗಳನ್ನು ಹಾಡ್ತಾ ಇದ್ದಂಥವ್ರು. ಅವರ ಹಾಡುಗಳನ್ನು ಅವತ್ತಿನ ತಮಿಳುನಾಡಿನಲ್ಲಿ ಎಷ್ಟೋ ಜನ ಮನೆಯಲ್ಲಿ ಬೆಳಗಿನ ಕಾಫಿಯ ಹೊತ್ತಿನಲ್ಲಿ ಅವರು ಹಾಡಿದಂಥ ಚಲನಚಿತ್ರದ ಯುಗಳ ಗೀತೆಯನ್ನು ಗಂಡ ಹೆಂಡತಿ ಮನೆಯಲ್ಲಿ ಬೆಳಗ್ಗೆ ಎದ್ದು ಆ ಹಾಡನ್ನು ಹಾಡಿಕೊಳ್ಳುವ ಮೂಲಕವೇ ತಮ್ಮ ಜೀವನವನ್ನು ಆರಂಭ ಮಾಡ್ತಾ ಇದ್ರಂತೆ. ತ್ಯಾಗರಾಜ ಭಾಗವತರವರನ್ನು ಕುರಿತಂಥ ಒಂದು ಸ್ಟಾರ್ಡಮ್ ಯಾವ ರೀತಿ ಇತ್ತು ಅಂದರೆ, ಜನ ಅವರನ್ನು ನೋಡೋದಕ್ಕೆ ಮುಗಿ ಬೀಳ್ತಾ ಇದ್ರು. ಯಾವ ಮಟ್ಟದಲ್ಲಿ ಅಂದರೆ ನೋಡಿ, ಅವತ್ತಿಗೆ ಕಲಾವಿದರಾದವರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಪ್ರಯಾಣ ಮಾಡಬೇಕಾದ್ರೆ ವಿಮಾನಗಳ ಸೌಲಭ್ಯ ಅಷ್ಟಾಗಿ ಇರಲಿಲ್ಲ. ಸ್ವಾತಂತ್ರ್ಯ ಪೂರ್ವದ ದಿನಗಳು, ಎಲ್ಲ ಕಡೆಗೂ ವಿಮಾನ ಸೌಲಭ್ಯ ಇರಲಿಲ್ಲ. ಕೆಲವು ಕಡೆಗೆ ಇದ್ದರೂ ಕೂಡ ಅದನ್ನು ಅಫೋರ್ಡ್ ಮಾಡೋದು ಕಷ್ಟ ಇತ್ತು. ಅಂಥ ದಿನಗಳಲ್ಲಿ ಚಲನಚಿತ್ರ ಕಲಾವಿದರು ಕೂಡ ರೈಲಿನಲ್ಲಿ ಸಂಚರಿಸ್ತಾ ಇದ್ದಂಥ ಕಾಲ. ನೋಡಿ, ಎಂ ಕೆ ತ್ಯಾಗರಾಜ ಭಾಗವತರವರು ರೈಲಿನಲ್ಲಿ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗ್ತಾರೆ ಅನ್ನುವ ವಿಚಾರ ಗೊತ್ತಾದರೆ ನೂರಾರು ಮೈಲುಗಳ ಆ ರೈಲು ಪ್ರಯಾಣದಲ್ಲಿ ಯಾವ ಯಾವ ನಿಲ್ದಾಣದಲ್ಲಿ ರೈಲು ನಿಲ್ಲತ್ತೋ ಆ ಎಲ್ಲ ನಿಲ್ದಾಣಗಳಲ್ಲಿ ರೈಲು ಬರುವ ಸಮಯಕ್ಕೆ ಸರಿಯಾಗಿ ಊರಿನ ಜನ ಸಾವಿರ ಸಾವಿರ ದೋಪಾದಿಯಲ್ಲಿ ಪ್ಲಾಟ್ಫಾರಂ ಟಿಕೆಟ್ಗಳನ್ನು ತಗೊಂಡು ಸ್ಟೇಷನ್ನಲ್ಲಿ ಅವರಿಗಾಗಿ ಕಾದಿರ್ತಾ ಇದ್ರಂತೆ. ಕೆಲವು ಕ್ಷಣಗಳು ಎಲ್ಲ ಸ್ಟೇಷನ್ನಲ್ಲೂ ರೈಲು ನಿಲ್ತಾ ಇತ್ತಲ್ಲ, ಆಗ ತಮ್ಮ ನೆಚ್ಚಿನ ನಟನನ್ನು ಕಣ್ಣು ತುಂಬ್ಕೋತಾ ಇದ್ರಂತೆ. ಅಂದರೆ ಭಾರತೀಯ ಚಿತ್ರರಂಗದಲ್ಲಿ ರಾಜೇಶ್ ಖನ್ನಾ ಅವರನ್ನು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತು ಆ ದಶಕದಲ್ಲಿ ಸೂಪರ್ ಸ್ಟಾರ್ ಅಂತ ಇತಿಹಾಸಕಾರರು ಕರೀತಾರೆ. ಆದರೆ ಹಿಂದಿ ಚಿತ್ರರಂಗದಲ್ಲಿ ಕೂಡ ರಾಜ್ ಕಪೂರ್, ದಿಲೀಪ್ ಕುಮಾರ್ ಅವರಂಥವ್ರು ಇದ್ದರು. ಆದರೆ ಅವರನ್ನು ಸೂಪರ್ ಸ್ಟಾರ್ ಅಂತ ಯಾಕೆ ಕರೀಲಿಲ್ಲ ಅಂದರೆ ಸತತವಾಗಿ ಯಾರೂ ಅಂಥ ಹಿಟ್ಗಳನ್ನು ಕೊಟ್ಟಿರಲಿಲ್ಲ. ರಾಜೇಶ್ ಖನ್ನಾ ಅವರು ಅಷ್ಟು ಹಿಟ್ಗಳನ್ನು ಕೊಟ್ಟರು ಅಂತ ಹೇಳಿ ಅವರನ್ನು ಸೂಪರ್ ಸ್ಟಾರ್ ಅಂತ ಕರೀತಾರೆ. ನಿಜವಾದ ಅರ್ಥದಲ್ಲಿ ನೋಡಿದ್ರೆ ಭಾರತದ ಮೊದಲ super star M K Tyagaraja Bhagavatar ಅವರು. ಯಾಕೆಂದರೆ ಅವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತರವರೆಗೆ ಅಭಿನಯಿಸಿದ್ದು ಕೇವಲ ಹದಿನಾಲ್ಕು ಚಿತ್ರಗಳಲ್ಲಿ ಮಾತ್ರ. ಆ ಹದಿನಾಲ್ಕು ಚಿತ್ರಗಳಲ್ಲಿ ಒಂಬತ್ತು ಚಿತ್ರಗಳು ಅದ್ಭುತವಾದ ಯಶಸ್ಸನ್ನು ಗಳಿಸುವ ಮೂಲಕ ಅವರನ್ನು ಸೂಪರ್ ಸ್ಟಾರ್ ಪಟ್ಟಕ್ಕೆ ಏರಿಸುತ್ತೆ. ಆದರೆ ನಾನು ಆಗಲೇ ಹೇಳಿದ ಹಾಗೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಏರುಪೇರುಗಳಿದ್ದೇ ಇರ್ತವೆ. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಲಕ್ಷ್ಮೀಕಾಂತನ್ ಎನ್ನುವ ಒಬ್ಬ ಪತ್ರಕರ್ತನ ಹತ್ಯೆಯ ವಿಚಾರದಲ್ಲಿ ಎಂ ಕೆ ತ್ಯಾಗರಾಜ ಭಾಗವತರ್ ಅವರನ್ನು ದೋಷಿ ಅಂತ ಹೇಳಿ ಬೇರೆ ಕೆಲವು ಸಂಗಡಿಗರ ಜೊತೆಯಲ್ಲಿ ಅರೆಸ್ಟ್ ಮಾಡಲಾಗುತ್ತೆ. ಮೂರು ವರ್ಷಗಳ ಕಾಲ ಅವರು ಜೈಲಿನಲ್ಲಿರ್ತಾರೆ. ಅದಾದ ಮೇಲೆ ಅವರು ನಿರ್ದೋಷಿ ಅಂತ ಹೇಳಿ ಬಿಡುಗಡೆ ಕೂಡ ಆಗ್ತಾರೆ. ಈ ಕೇಸಿನ ಪೂರ್ಣ ವಿವರಗಳನ್ನು ಮುಂದಿನ ನಮ್ಮ ಸಂಚಿಕೆಯಲ್ಲಿ ಹೇಳ್ತೀನಿ. ಇಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದ ವರ್ಷದಲ್ಲಿ ಎಂ ಕೆ ತ್ಯಾಗರಾಜ ಭಾಗವತರವರಿಗೂ ಕೂಡ ಸ್ವಾತಂತ್ರ್ಯ ಸಿಗುತ್ತೆ, ಜೈಲಿನಿಂದ ಹೊರಗೆ ಬರ್ತಾರೆ. ಅಲ್ಲಿಂದ ಬಂದ ಮೇಲೆ ಕೂಡ ಅನೇಕ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಆದರೆ ಆ ಯಾವುದೇ ಚಿತ್ರಗಳು ಮೊದಲಿನ ರೀತಿಯಲ್ಲಿ ಯಶಸ್ಸನ್ನು ಕಾಣಲಿಲ್ಲ. ನೋಡಿ, ಸತತವಾಗಿ ಒಂಬತ್ತು ಯಶಸ್ವಿ ಚಿತ್ರಗಳನ್ನು ಕೊಟ್ಟಂತಹ ತ್ಯಾಗರಾಜ ಭಾಗವತರವರಿಗೆ ಅವಕಾಶಗಳಿಗೇನೂ ಕೊರತೆ ಇರಲಿಲ್ಲ, ಸಾಕಷ್ಟು ಅವಕಾಶಗಳಿದ್ವು. ಸುಮಾರು ಹನ್ನೆರಡು ಚಿತ್ರಗಳಿಗೆ ಅವರು ಬುಕ್ ಆಗಿರ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ ಈ ಕೊಲೆ ಕೇಸ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರಿಂದಾಗಿ ಆ ನಿರ್ಮಾಪಕರು ಹಿಂದೆ ಸರಿತಾರೆ. ಮೂರು ವರ್ಷಗಳ ಜೈಲುವಾಸ ಅನುಭವಿಸಿ ಹೊರಗೆ ಬಂದ ಮೇಲೆ ಕೂಡ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅವರು ರಾಜಮುಕ್ತಿ ಎನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಮರಕವಿ ಹಾಗೂ ಶ್ಯಾಮಲಾ ಚಿತ್ರಗಳು ತೆರೆಗೆ ಬರ್ತವೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪುದುವಾಳ್ವು ಅಂದರೆ ಹೊಸ ಬಾಳು ಎನ್ನುವ ಒಂದು ಚಿತ್ರದಲ್ಲಿ ಕೂಡ ಅಭಿನಯಿಸ್ತಾರೆ. ಆದರೆ ಯಾವುದೇ ಚಿತ್ರ ಅವರಿಗೆ ಹೊಸ ಬಾಳನ್ನು ಕೊಡಲಿಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಶಿವಗಾಮಿ ಎನ್ನುವ ಚಿತ್ರದೊಂದಿಗೆ ಹದಿನಾಲ್ಕು ಚಿತ್ರಗಳ ಅವರ ಸಿನಿಮಾ ಪ್ರಯಾಣ ಮುಕ್ತಾಯವಾಗುತ್ತೆ. ಇಷ್ಟೆಲ್ಲ ಆಗುವ ಹೊತ್ತಿಗೆ ತ್ಯಾಗರಾಜ ಭಾಗವತರವರಿಗೆ ಸಕ್ಕರೆ ಕಾಯಿಲೆ ಅಂಟ್ಕೊಂಡಿರುತ್ತೆ. ಅದರಿಂದಾಗಿ ಅವರು ಔಷಧಿಗಳನ್ನು ತಗೊಳ್ತಾ ಇರ್ತಾರೆ. ಜೊತೆಗೆ ಈ ಜೈಲು ವಾಸದಿಂದಾಗಿ ಅವರಿಗೆ ಜೀವನದ ಮೇಲೆ ಒಂದು ರೀತಿಯ ವಿರಕ್ತಿ ಬಂದಿರುತ್ತೆ. ಜೈಲಿನಿಂದ ಹೊರಗೆ ಬಂದ ಮೇಲೆ ಯಾವಾಗ ಚಿತ್ರಗಳು ಯಶಸ್ಸನ್ನು ಕಾಣಲಿಲ್ವೋ ಅವರು ಸಾಕಷ್ಟು ಆಧ್ಯಾತ್ಮದತ್ತ ವಾಲ್ತಾರೆ. ಆ ಕಾಲಕ್ಕೆ ಅವರು ಒಂದು ಲಕ್ಷ ರೂಪಾಯಿಗಳ ಸಂಭಾವನೆಯನ್ನು ತಗೋತಾ ಇದ್ರು ಅಂತ ಕೂಡ ಒಂದು ಮಾಹಿತಿ ಇದೆ. ಆದರೆ ಯಾವಾಗ ಕೊಲೆ ಕೇಸಿನಲ್ಲಿ ಸಿಕ್ಕಾಕ್ಕೊಳ್ತಾರೋ ಆಗ ಸಂಪಾದನೆ ಮಾಡಿದ್ದನ್ನೆಲ್ಲ ಆ ಕೇಸಿನಿಂದ ಬಿಡುಗಡೆ ಆಗೋದಕ್ಕೆ ಖರ್ಚು ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಅದಾದ ಮೇಲೆ ಚಿತ್ರಗಳು ಯಶಸ್ಸನ್ನು ಕಾಣದೇ ಇದ್ದಿದ್ದರಿಂದಾಗಿ ಆಧ್ಯಾತ್ಮದತ್ತ ತಿರುಗಿ ಸಾಕಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಪಡಿತಾ ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ತಮ್ಮ ನಲವತ್ತೊಂಬತ್ತನೇ ವಯಸ್ಸಿನಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ನೋಡಿ, ಅವರು ಹುಟ್ಟಿದ್ದು ಮಾರ್ಚ್ ಒಂದನೇ ತಾರೀಕು, ಸತ್ತಿದ್ದು ನವೆಂಬರ್ ಒಂದನೇ ತಾರೀಕು. ಅಂದರೆ ತಮಿಳು ಚಿತ್ರರಂಗದಲ್ಲಿ ನಂಬರ್ ಒನ್ ನಟನಾಗಿದ್ದಂಥ ಈ ನಟನಿಗೆ ಆ ಒಂದನೇ ತಾರೀಕು ಜೀವನದಲ್ಲಿ ಬಹಳ ಮುಖ್ಯವಾದ ಎರಡು ಘಟ್ಟಗಳನ್ನು ಕಾಣಿಸಿದಂಥ ಒಂದು ತಾರೀಕು. ತ್ಯಾಗರಾಜ ಭಾಗವತರವರು ಸಿಕ್ಕಿ ಹಾಕಿಕೊಂಡಂಥ ಆ ಕೊಲೆ ಕೇಸಿನ ವಿವರಗಳನ್ನೆಲ್ಲ ಮುಂದಿನ ನಮ್ಮ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಸಾದರಪಡಿಸ್ತೀವಿ. ಅದೇ ರೀತಿಯಲ್ಲಿ ಭಾರತೀಯ ಹಾಗೂ ವಿದೇಶಿ ಚಿತ್ರರಂಗದ ವಿಶೇಷಗಳನ್ನೆಲ್ಲ ನಿಮ್ಮ ಮುಂದೆ ತಂದಿಡುವುದು ನಮ್ಮ ಒಂದು ಆಸೆ. ಇದಕ್ಕೆ ನೀವೆಲ್ಲ ನಮ್ಮ ಸಂಚಿಕೆಯನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಸಂಚಿಕೆಗಳು ನಿಮ್ಮ ಬಳಿ ಬರುವಂತೆ ನೋಡಿಕೊಳ್ಳಿ. ಬಂದ ಸಂಚಿಕೆಗಳನ್ನೆಲ್ಲ ನೋಡಿ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಿ, ನಿಮ್ಮ ಇಷ್ಟ ಮಿತ್ರರಿಗೆಲ್ಲ ನಮ್ಮ ಸಂಚಿಕೆಗಳನ್ನು ಫಾರ್ವರ್ಡ್ ಮಾಡಿ ಒಟ್ಟಾರೆಯಾಗಿ ನಮ್ಮ ವಾಹಿನಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ ಹಾಗೂ ನಮ್ಮನ್ನು ಆಶೀರ್ವದಿಸಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.